ನನ್ನ ಹೆಸರು ಭಾಗ್ಯಜ್ಯೋತಿ ಹಿರೇಮಠ. ನನ್ನ ಊರ ಹೆಸರು ಗುಡಿಗೇರಿ. ಹಿಂಗಾಗಿ ನನ್ನ ಊರು ಅಂತಂದ್ರೆ ನಮ್ಮ ಅಪ್ಪನ ನನ್ನ ಜೊತೆ ಇದ್ದಂಗೆ. ಹಿಂಗಾಗಿ ನನ್ನ ಹೆಸರಿನ ಜೊತೆಗೆ ನಮ್ಮ ಊರು ಇರೋದ್ರಿಂದ ಈಗ ನಾನು ಭಾಗ್ಯಜ್ಯೋತಿ ಗುಡಿಗೇರಿ. ನಾನಿರೋದು ಹುಬ್ಬಳ್ಳಿ ಒಳಗೆ. ಈಗ ನಾನು ಓದ್ತಾ ಇರುವಂಥ ಆ, ಪದ್ಯ ಆ, ಅಸಹಾಯಕನಾಗಿರುವಂಥ ಶ್ರೀ ಮಂಜುನಾಥ ಸ್ವಾಮಿಯನ್ನ ನೋಡಿ ಅನುಕಂಪ ಮತ್ತು ಸಿಟ್ಟು ಎರಡೂ ಬಂತು. ಶೀರ್ಷಿಕೆ "ಮತ್ತೆ ಪೂರ್ವಕ್ಕೇ ಸಂಕ್ರಮಣ". ಕರಾಳದೊಳಗದ್ದಿ ಹೋಗಿದೆ ಹಸೆಯ ಭೂಮಿ. ಅಗೆದಗೆದು ಆತಂಕ ತಳ್ಳಂಕಗಳ ಕಳೆಯುತ್ತ ಸೀಳುತ್ತ ಸಮಾಧಿ. ಗೊತ್ತು ಆಗಿದೆ ಸುದ್ದಿ ಗೊತ್ತಿದ್ದವರಿಗೆ. ಬಾಯಿ ಬೊಂಬಾಯಿಗೆ ಸಿಕ್ಕು ನುಲಿಯುತ್ತ ನಾಡ ತುಂಬೆಲ್ಲ ಎದೆ ಕದಗಳ ತೆರೆದು ತುಂಬಿ ತುಳುಕುತ್ತಿದೆ ತೀರ್ಥ ನೀರೆಲ್ಲವೂ. ಕೆಮ್ಮಯ್ಯ ಹೊತ್ತು ಹರಿಯುತ್ತಿದೆ ನದಿಯಾಗಿ. ಪಾತಾಳದಾಳದಲ್ಲಿ ಹೊಳೆಯುತ್ತಿದೆ ಬೆರಳ ಉಂಗುರದ ಹರಳು. ಏನಾಯಿತಂದು ಏನಾಯಿತಂದು ಚಿಗರಿಗಂಗಳವಳು ಕಣ್ಣು ಬಿಡಲಿಲ್ಲ. ಕತ್ತಲೆ ಒಯ್ದಿತು ಕತ್ತಲೆಗಳ ಊರಿಗೆ. ತಿಳಿಯುತ್ತದೆ ಆಡುತ್ತದೆ ಕಣ್ಣು, ಕಿಡಿಗಳುದಿರುತ್ತವೆ. ಬೆಂಕಿ ಹೊತ್ತುವ ಮುಂಚೆ ಮಳೆ ಸುರಿತ. ಮುಕ್ಕಣ್ಣ ಗರ್ಭಗುಡಿಯಲ್ಲಿ ಭಕ್ತರೇರಿಸಿದ ಹೂವುಗಳಿಂದ ಅರ್ಪಿಸಿದ ಹಣ್ಣು ಕಾಯಿಗಳ ಮೆದ್ದು ಮಡಿ ನೈವೇದ್ಯ ಮೂಸುತ್ತ ಮೂದೇವಿಗಳ ಮೂರ ಬಟ್ಟೆ ಮಾಡದೆ ಮೂಲೆ ಗುಂಪಾಗಿದ್ದಾನಲ್ಲ. ಹೊತ್ತು ಮೂಡುತ್ತದೆ ಪಡುವಣ ದಿಕ್ಕಿನಲ್ಲಿ. ಇವತ್ತು ಕೆಂಡದ ಸೂರ್ಯ ಮಧ್ಯಾಹ್ನಕ್ಕೆ ಹೊಳೆಯುತ್ತಾನೆ, ಮೈಯ ತೊಳೆಯುತ್ತಾನೆ. ಶುದ್ಧಿ ಸ್ನಾನದ ಸುದ್ದಿ ಮನೆ ಮನಗಳಿಗೆ. ಇಲ್ಲ, ಮುಳುಗುವುದಿಲ್ಲ ಅವನು. ಮತ್ತೆ ಪೂರ್ವಕ್ಕೇ ಸಂಕ್ರಮಣ. ಧಿಮಿ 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 ಕುಣಿತಕ್ಕೆ ಅಟ್ಟ ನಡುಗುತ್ತಿದೆ. ಕೇಳುತ್ತೀರಿ ಎಂತ ವರ್ತಮಾನ. ಸಾಕ್ಷಿ ಪುರಾವೆ ಎದೆಯೊಳಗೆ ಶಾಶ್ವತ. ಅಳೆದು ಕೊಳೆತು ಉಳಿಯುವುದು ರಕ್ಕಸರ ಕೂಟ. ಆವರೆಗೆ ನಡುನೆತ್ತಿಯಲ್ಲೇ ಸೂರ್ಯ. ಲೆಕ್ಕವಿಲ್ಲದ ಪಿಸು ಉಸಿರುಗಳು ಅಲ್ಲಾಡಿಸುತ್ತಿವೆ ಕೊಳ್ಳಿನೆದೆಯ. ಒಳಹೊಕ್ಕು ಬರುವರೆ ಒಮ್ಮೆ ಸಮಾಧಿಯ ನೆತ್ತಿ, ಒಳಹೊಕ್ಕು ಬರುವರೆ ಒಮ್ಮೆ ಸಮಾಧಿಯ ನೆತ್ತಿ. ಸತ್ಯದ ಅರಿವಿನೊರಿಯ ರೂಪಸಿ ಕಣ್ಣು ತೆರೆದ. ನಮಸ್ಕಾರ.